Honnali Nyamathi ಅವಳಿ ತಾಲೂಕಿನ ಆರುಂಡಿ ಗ್ರಾಮದಲ್ಲಿ ಕಲ್ಲು ಗಣಿಗಾರಿಕೆ ಸ್ಥಗಿತಕ್ಕೆ ಆಗ್ರಹ.
ಅಂದ್ರೆ ಜನ ಸೇರಿದ್ರಿಂದ ಈ ದಷ್ಟಿಗೆ ನಮಗೀಗ ಎಲ್ಲರೂ ಮೂಗ್ ಮುಚ್ಕೊಂತ ಇದ್ದಾರೆ.
ನಿಯಮ ಬಾಹಿರ ಹಾಗೂ ಕಾನೂನಿನ ಮಿತಿ ಮೀರಿ ನಡೆಸುತ್ತಿರುವ ಕ್ವಾರಿಗಳನ್ನು ಮುಚ್ಚಿಸಬೇಕೆಂದು ಗ್ರಾಮಸ್ಥರ ಆಕ್ರೋಶ.
ಆ ಡ್ರಿಲ್ಲಿಂಗ್ ಮಾಡಿಬಿಟ್ಟು ಬ್ಲಾಸ್ಟ್ ಮಾಡ್ತಾ ಇದ್ದಾರೆ.
ನಾವು ಅಡ್ಡ ಹೋಗಂಗಿಲ್ಲ, ಎಲ್ಲ ತಂತಿ ಬೇಲಿ ಹಾಕಿದ್ದಾರೆ.
ಕಲ್ಲು ಗಣಿಗಾರಿಕೆಯಿಂದ ಇಡೀ ಗ್ರಾಮವೇ ಧೂಳಿನಮಯ, ಶಾಲಾ ಕಟ್ಟಡಗಳು ದುರಸ್ತಿ. ತಾಲೂಕಿನ ಶಾಸಕರ ಹಾಗೂ ಮಾಜಿ ಶಾಸಕರ ವಿರುದ್ಧ ಸಿಡಿದೆದ್ದ ಊರಿನ ಗ್ರಾಮಸ್ಥರು.
ಜನಪ್ರತಿನಿಧಿಗಳು ಶಾಂತಗೌಡರ ಹತ್ರ ಈ ವಿಚಾರ ನಾನು ನಮ್ಮ ಸ್ನೇಹಿತರು ಮಾತಾಡಿದಾಗ ಅವರು ನಮ್ಮಲ್ಲೇ ಜಗಳ ಹಚ್ಚಿಟ್ಟು ಹೋಗ್ಬಿಟ್ರು ಅವರು. ಅದಾದ ನಂತರ ಅವ್ರ ಮಗ ಸುರೇಂದ್ರ ಗೌಡ್ರ ಹತ್ರ ನಾವು ಮಾತಾಡಿದಾಗ ನಾಳೆನೇ ಬಿದ್ದೋಗ್ಲಿ, ಇಡೀ ಊರೇ ಬಿದ್ದೋಗ್ಲಿ, ಅದಕ್ಕೂ ನನಗೂ ಸಂಬಂಧ ಇಲ್ಲ ಅಂತ ಹೇಳಿದರು. ತಾಲೂಕಿನ ಮಾಜಿ MLA Renukacharya ಅವರು ಇಡೀ ರಾಜ್ಯ ತುಂಬ ಯತ್ನಾಳ್ ಬಗ್ಗೆ ಮಾತಾಡ್ತಾರೆ, ಯಡಿಯೂರಪ್ಪ ಬಗ್ಗೆ ಮಾತಾಡ್ತಾರೆ, ರಾಘವೇಂದ್ರ ಪರವಾಗಿ ಮಾತಾಡ್ತಾರೆ, ಎಲ್ಲರ ಪರವಾಗಿ ಆರುಂಡಿ ಗ್ರಾಮ ಹಂಗಾರೆ ಅವ್ರಿಗೆ ಕಣ್ಣಿಗೆ ಕಾಣ್ತಾ ಇಲ್ವ ಹಂಗಾರೆ?
ಈ ಹೋರಾಟಕ್ಕೆ ಸ್ವಾಭಿಮಾನಿ ಬಳಗದ ವಿನಯ್ ಕುಮಾರ್ ಜಿಬಿ ಸಾಥ್.
ಊರಿನವ್ರ ಪರವಾಗಿ ನಾನು ಅವರಲ್ಲಿ ಮನವಿ ಮಾಡ್ತೀನಿ.
ಸ್ಥಳಕ್ಕೆ ಆಗಮಿಸಿ ಸಮಸ್ಯೆ ಆಲಿಸಿದ ಜಿಲ್ಲಾಧಿಕಾರಿಗಳ ತಂಡ. ಕಲ್ಲು ಕ್ವಾರೆಗಳ ವಿರುದ್ಧ ಆರುಂಡಿ ಗ್ರಾಮಸ್ಥರ ಸಮರ.